ನಮಸ್ಕಾರ ಸ್ನೇಹಿತರೆ, ಕೃಷಿ ಮಿತ್ರ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ತಮಗೆ ಇವಾಗ ನಾನು ಕಾಲಿಫ್ಲವರ್ ಬೆಲೆಯನ್ನು ತೋರಿಸ್ತಾ ಇದ್ದೀನಿ. ಈಗ ಮಳೆ ಜಾಸ್ತಿ ಆಗಿದ್ದ ಕಾರಣ ಈ ಥರ ಈ ತಾವು ತಾವು ನೋಡ್ತಾ ಇರ್ತಕ್ಕಂಥ ಈ ಸಮಸ್ಯೆ ಅನ್ನೋದು ತುಂಬ ರೈತರು ಫೇಸ್ ಮಾಡ್ತಾ ಇರ್ತಾರೆ. ನೋಡಿ, ಈ ಥರ ಸ್ಟೆಮ್ಮಿಂದ ಅದು ಕೆಳಗಡೆ ಬೇರೆ ಮುಖಾಂತರ ಇದು ಸ್ಪ್ರೆಡ್ ಆಗಿಬಿಟ್ಟು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತೀವಿ. ನೋಡಿ, ಇದೆಲ್ಲ ಈ ಥರ ಕೊಳ್ತೋಗಿರುತ್ತೆ. ಈ ಥರ ತುಂಬ ಜನ ರೈತರು ಈ ಥರ ಕಾಲಿಫ್ಲವರ್ ಯಾರ್ಯಾರು ಬೆಳೀತಿದ್ದಾರೋ ಅವರು ತುಂಬ ಜನ ರೈತರು ಈ ಥರ ಸಮಸ್ಯೆನ ಖಂಡಿತವಾಗಿ ಅನುಭವಿಸ್ತಾ ಇರ್ತಾರೆ. ಸೊ ಇದನ್ನು ತು ಅರ್ಲಿಯಾಗಿ ನೀವು ಕಂಟ್ರೋಲ್ ಮಾಡ್ಕೊಂಡಿದ್ದಲ್ಲಿ ಕಂಟ್ರೋಲ್ ಮಾಡ್ಕೋಬೋದು. ಇಲ್ಲ ಸ್ವಲ್ಪ ಏನಾದರೂ ನಾವು ನೆಗ್ಲೆಕ್ಟ್ ಮಾಡಿದ್ದೀವಿ ಅಂದರೆ ಇದು ಪೂರ್ತಿ ಬೆಳೆ ಪೂರ್ತಿ ಎಲ್ಲನೂ ಸ್ಪ್ರೆಡ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತವೆ. ನೋಡ್ತಾ ಇರೋದು ನೋಡಿ, ಇಲ್ಲಿ ಬರಲಿಕ್ಕೆ ಕಾರಣ ಏನಂದರೆ ನೀರು ಎಲ್ಲಿ ಜಾಸ್ತಿ ನಿಂತ್ಕೊಳ್ತದೋ ಬೆಳೆಯಲ್ಲಿ ಅಲ್ಲಿ ತುಂಬ ಜಾಸ್ತಿ ಕಾಣಿಸ್ಕೊಳ್ತಾರೆ. ಯೂಶ್ವಲಿ ಕಾಲಿಫ್ಲವರ್ಗೆ ಅಂದರೆ ಹೂಕೋಸು ಬೆಳೆ ಬೆಳೆಯುವಾಗ ನೀರನ್ನು ಜಾಸ್ತಿ ನಿಲ್ಲುವಂತಹ ಜಮೀನಲ್ಲಿ ಅದನ್ನು ಹಾಕ್ಕೋಬಾರ್ದು. ಎಸ್ಪೆಷಲಿ ಮಳೆಗಾಲದಲ್ಲಿ ಈ ಥರ ಬೆಳೆಯನ್ನು ನಾವು ನಾಟಿ ಮಾಡಿ ಬೆಳೆ ತೆಗಿಬೇಕಂದ್ರೆ ನೀರು ಜಾಸ್ತಿ ನಿಲ್ಲುವಂತಹ ಭೂಮಿಯನ್ನು ಆಯ್ಕೆ ಮಾಡ್ಕೋಬೇಡಿ. ನೀರು ಬೇಗ ಇಂಗುವಂತಹ ಮತ್ತು ನೀರು ಬೇಗ ಹೊರ ಹೋಗುವಂತಹ ಜಮೀನನ್ನು ಆಯ್ಕೆ ಮಾಡ್ಕೋಬೇಕು. ನೀರನ್ನು ಜಾಸ್ತಿ ನಾವು ನಿಲ್ಲುವಂತಹ ಪ್ರದೇಶವನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದಲ್ಲಿ ಈ ಥರ ಸಮಸ್ಯೆನ ನಾವು ಫೇಸ್ ಮಾಡಬೇಕಾಗುತ್ತೆ. ನೋಡಿ, ಎಷ್ಟೊಂದು ಎಫ್ ಇನ್ಫೆಕ್ಷನ್ ಆಗಿದೆ ಅಂತ. ಇದು ನಾರ್ಮಲಾಗಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತೀವಿ. ಸೊ ಇದನ್ನು ನಾವು ಒಂದ್ಸಲ ಏನಾದರೂ ನೆಗ್ಲೆಕ್ಟ್ ಮಾಡಿದ್ದೀವಿ ಅಂದರೆ ಇದು ನಾವು ನೀರು ಎಷ್ಟು ಎಲ್ಲಿವರೆಗೂ ಕಾ ಏನು ತೇವಾಂಶ ಇರುತ್ತೋ ಅಲ್ಲಿವರೆಗೂ ಭೂಮಿ ಎಲ್ಲ ಪೂರ್ತಿ ಎಲ್ಲ ಇದು ಸ್ಪ್ರೆಡ್ ಆಗುತ್ತೆ. ಇದು ಬ್ಯಾಕ್ಟೀರಿಯಲ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತಾದರೂ ಅನ್ಕೋಬೋದು. ಈಗ ನೋಡಿ, ಇಲ್ಲಿ ಬೇರ್ ಮುಖಾಂತರ ಸ್ಟೆಮ್ ಎಲ್ಲ ಈ ಥರ, ಈಗ ಬೇರ್ ಮುಖಾಂತರ ಸ್ಟೆಮ್ ಎಲ್ಲ ಈ ಥರ ಆಗ್ತಿದೆ ಅಂದರೆ ಇದು ರೂಟ್ ರಾಟ್ ಅಂತ ನಾವು ಕರಿಬೋದು. ಸೊ ಎಸ್ಪೆಷಲಿ ಇದು ಒಂದು ಬ್ಯಾಕ್ಟೀರಿಯಾಯಿಂದ ಏನೋ ಈ ರೋಗ ಬರ್ತಕ್ಕಂಥದ್ದು. ಇದನ್ನು ನಾವು ಅರ್ಲಿಯಾಗೆ ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ಸೊ ಸಿಮ್ಟಮ್ಸ್ ನಮ್ಗೆ ಗೊತ್ತಾಗ್ತದೆ. ಎಳೆಗಳು ಆಗಲೇ ಹಸಿರು ಬಣ್ಣಕ್ಕೆ ತಿರುಗ್ತಾ ಇರ್ತವೆ. ಹಾಗೆ ಸ್ಟೆಮ್ ಅಂದರೆ ರೂಟ್ ಏನಿರುತ್ತೆ ಅಲ್ಲಿ ಈ ಸ್ಟೆಮ್ ಹತ್ರ ಸ್ವಲ್ಪ ಬಿಸಿ ಏನೋ ಡ್ಯಾಮೇಜ್ ಆಗಿರ್ತಕ್ಕಂಥದ್ದು ನಮ್ಗೆ ಕಾಣಿಸ್ತದೆ. ನೋಡಿ, ಈ ಥರ ಈ ಥರ ನಮ್ಗೆ ಕಾಣಿಸ್ತಾ ಇದೆಯಲ್ಲ, ಈ ಥರ ಡ್ಯಾಮೇಜ್ ಆಗ್ತಾ ಇರ್ತಕ್ಕಂಥದ್ದು ನಮಗೆ ಆಲ್ರೆಡಿ ಕಾಣಿಸ್ತದೆ. ನಾವು ಎಸ್ಪೆಷಲಿ ನಾವಾಗ ನಾವು ನೋಡ್ಕೋಬೇಕಾಗುತ್ತೆ ಮಳೆಗಾಲದಲ್ಲಿ, ಅದು ಅಷ್ಟು ಬೇಗ ಕಾಣಲ್ಲ. ಎಲ್ಲಿ ಸ್ಟೆಮ್ ಇನ್ನೇನು ಮೇಲೆ ಹೂವು ಏನು ಬಿಡುತ್ತೋ ಎಳೆಗಳವರೆಗೂ ಬರೋವರೆಗೂ ನಾವು ವೆಯ್ಟ್ ಮಾಡಿದ್ದೀವಿ ಅಂದರೆ ಒಳಗಡೆ ರೂಟಿಂದ ಸ್ಟೆಮ್ ಏನಿರುತ್ತೋ ಅದೆಲ್ಲ ಕಂಪ್ಲೀಟಾಗಿ ಡ್ಯಾಮೇಜ್ ಆಗಿರುತ್ತೆ. ಸೊ ಅದಾದ ನಂತರ ಒಂದ್ಸಲ ಡ್ಯಾಮೇಜ್ ಆಗಿದೆ ಅಂದರೆ ಒಂದ್ಸಲ ಏನಾದರೂ ಒಂದು ಏನೋ ಈ ಕೋರ್ಸ್ ಎಳೆ ಕೋರ್ಸ್ ಇದೆಯಲ್ಲ, ಒಂದ್ಸಲ ಏನಾದರೂ ಇದಕ್ಕೇನಾದರೂ ಅಟ್ಯಾಕ್ ಆಗಿದೆ ಅಂದರೆ ಸೊ ಅದನ್ನು ಮತ್ತೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅದು ಹೋದಂಗೆನೆ. ಸೊ ಇದನ್ನು ನಾವು ನಿವಾರಣೆ ಮಾಡ್ಕೋಬೇಕಂದ್ರೆ ಮೊದಲು ನೀರನ್ನೋದು ನಿಲ್ದಿರ ನಾವು ಫ್ಲೋ ಚೆನ್ನಾಗಿ ಆ ಕಡೆ ಫ್ಲೋ ಆಗೋ ಥರ ಮಾಡ್ಕೋಬೇಕು. ಅದಾದ ನಂತರ ನಮ್ಮ ಬೆಳೆಯಲ್ಲಿ ಆಲ್ರೆಡಿ ಆಲ್ರೆಡಿ ಈ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಏನಾದರೂ ಅಟ್ಯಾಕ್ ಆಗಿದೆ ಅನ್ನೋದಾದರೆ ಖಂಡಿತ ನೀವು ಮಾಡಬೇಕಾದ ಮೊದಲನೇ ಕೆಲಸ ಏನಂದರೆ, ಇನ್ಫೆಕ್ಟೆಡ್ ಆಗಿರ್ತಕ್ಕಂಥ ಏನು ಗಿಡ ಏನಿದೆಯೋ ಅದು ಕೋಸನ ಕೋಸನ ಗಿಡ ಅದು ಅದು ತೆಗೆದುಬಿಟ್ಟು ದೂರ ಬಿಸಾಕಬೇಕು. ನಂತರ ಮೆಟಲಾಕ್ಸಿಲ್ ಮ್ಯಾಂಕೋಜಬ್ ಅಂತ ನೀವು ಕೇಳಿರ್ತೀರ, ರೆಡಮಿಲ್ ಗೋಲ್ಡ್ ಆಗಿರ್ಬೋದು, ಸಿಸ್ಕನ್ ಆಗಿರ್ಬೋದು, ಈ ಥರ ಏನು ಫಂಗಿಸೈಡ್ ಮೆಟಲಾಕ್ಸಿಲ್ ಮ್ಯಾಂಕೋಜಬ್ ಅಂತ ಇರ್ತಕ್ಕಂಥ ಫಂಗಿಸೈಡ್ ಏನಿದೆಯೋ ಅದನ್ನು ಯೂಸ್ ಮಾಡಿಕೊಂಡು ಜೊತೆಗೆ ನೀವು ಬೇಕಾದರೆ ಕೋಸೈಡ್ ಒಂದು ಗ್ರಾಮನ್ನು ಇಲ್ಲ ಕಾಪರ್ ಒಂದು ಗ್ರಾಮನ್ನು ಮಿಕ್ಸ್ ಮಾಡಿಕೊಂಡು ಖಂಡಿತ ಸ್ಪ್ರೇ ಮಾಡ್ಕೊಳ್ಳೋ ಮುಖಾಂತರ ಅದು ಬೇಗ ಕಂಟ್ರೋಲ್ ಕ್ಯೂರ್ ಆಗುತ್ತೆ. ಇನ್ಫೆಕ್ಟೆಡ್ ಆಗಿರ್ತಕ್ಕಂಥ ಗಿಡಗಳು ನಾವೇನು ಮಾಡೋಕ್ಕಾಗಲ್ಲ, ಅದು ಹೋದಂಗೆನೆ. ತದನಂತರ ಇನ್ನೊಂದು ಕೆಲಸ ಮಾಡಬೇಕಾಗುತ್ತೆ, ನೀವು ನಿಮ್ಮ ಭೂಮಿಯಲ್ಲಿ ತೇವಾಂಶ ಜಾಸ್ತಿ ಇದೆ, ಇನ್ನದು ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ ಅನ್ನೋದಾದರೆ ಡ್ರಿಪ್ ಮುಖಾಂತರ ಮೆಟ್ಲಾಕ್ಸಿಲ್ ಮ್ಯಾಂಕೋಜಬ್ ಆಗಿರ್ಬೋದು, ಇಲ್ಲ ಸಾರಿ ಡ್ರಿಪ್ ಮುಖಾಂತರ metalaxyl mancozeb plus C O C ಆಗಲಿ ಇಲ್ಲ ಕೋಸೈಡ್ ಆಗಲಿ ಎರಡನ್ನೂ ಸಹ ನೀವು ಒಂದು ಗ್ರಾಮ್ ಪರ್ ಲೀಟರ್ ಅಂತೆ ಏನು ಕೋಸೈಡ್ ಸಿ ಒ ಸಿನೋ ಸರಿ ಮೆಟ್ಲಾಕ್ಸಿಲ್ ಮ್ಯಾಂಕೋಜಬ್ ಬಂದುಬಿಟ್ಟು ಎರಡು ಗ್ರಾಮ್ ಒಂದು ಲೀಟರ್ಗೆ, ಮತ್ತು ಕೋಸೈಡ್ ಆಗಿರಲಿ ಸಿ ಒ ಸಿ ಆಗಿರಲಿ ಒಂದು ಲೀಟರ್ಗೆ ಒಂದು ಗ್ರಾಮ್ ಅಂತ ಮಿಕ್ಸ್ ಮಾಡಿಕೊಂಡು ಡ್ರಿಪ್ ಮುಖಾಂತರ ಬಿಟ್ಟು ನೀವು ಎರಡನ್ನೂ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಕಾಪರಲ್ಲಿ ಸಿ ಒ ಸಿ ಆದರೂ ತೊಗೊಳ್ಳಿ, ಇಲ್ಲ ಕೋಸೈಡ್ ಆದರೂ ತೊಗೊಳ್ಳಿ. ಸಿ ಒ ಸಿ ಅನ್ನೋದಾದರೆ ನಿಮ್ಗೆ ರಿಸಲ್ಟ್ ಅನ್ನೋದು ಎರಡು ದಿನಕ್ಕಾಗುತ್ತೆ, ಯಾಕಂದರೆ ಕಾಪರ್ ಆಕ್ಸಿ ಕ್ಲೋರೈಡ್ ಅದು. ಕೋಸೈಡ್ ಆದರೆ ಕೋಸೈಡ್ ಆದರೆ copper hydroxy chloride metallic copper ಇದ್ದ ಕಾರಣ ಸ್ವಲ್ಪ ಬೇಗವಾಗಿ ಬೇಗ ಅದು ಇನ್ನೇನು ಅದನ್ನು ಅದರ ಅದು ಸ್ವಲ್ಪ ಅದು ಸ್ವಲ್ಪ ಬೇಗ ಏನೋ ಮಾಡ ನೀವು ಎರಡರಲ್ಲಿ ಒಂದಾದರೂ ಒಂದು ತಗೊಳ್ಳಿ, ಕಾಪರ್ ಸಿ ಒ ಸಿ ಆದರೂ ತಗೊಳ್ಳಿ, ಇಲ್ಲ ಕೋಸೈಡ್ ಆದರೂ ತಗೊಳ್ಳಿ, ಎರಡು ತಗೋಬೇಡಿ. ಈಗ ಸಿ ಒ ಸಿ ತೊಗೊಂಡಿದ್ದೀರ ಅಂದರೆ ಅದು ಸಿ ಸಿ ಒ ಸಿ ಬಂದುಬಿಟ್ಟು ಕಾಪರ್ ಆಕ್ಸಿ ಕ್ಲೋರೈಡು, ಇನ್ನು ಕೋಸೈಡ್ ಬಂದುಬಿಟ್ಟು ಕಾಪರ್ ಹೈಡ್ರಾಕ್ಸಿ ಕ್ಲೋರೈಡ್ ಇರುತ್ತೆ. ಅದರಲ್ಲಿ ಮೆಟಾಲಿಕ್ ಕಾಪರ್ ಇದ್ದ ಕಾರಣ ಸ್ವಲ್ಪ ಬೇಗ ರಿಸಲ್ಟ್ ಕಾಣಿಸ್ಕೊಳ್ಳುತ್ತೆ. ಸಿ ಒ ಸಿ ಒಂದಿನ ತಡವಾಗಿ ಬರ್ಬೋದು ರಿಸಲ್ಟ್ ಅನ್ನೋದು, ಯಾಕಂದರೆ ಅದು ಹೈಡ್ರಾಕ್ಸಿ ಕ್ಲೋರೈಡ್ ಕನ್ವರ್ಟ್ ಆಗಬೇಕು, ಸೊ ಅದಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಅದೇ ನೀವು ಕೋಸೈಡ್ ಯೂಸ್ ಮಾಡ್ಕೊಂಡಿದ್ದಲ್ಲಿ ಒಂದು ಗ್ರಾಮ್ ಒಂದು ಲೀಟರ್ ಆಗುತ್ತೆ, ಖಂಡಿತ ಬೇಗ ರಿಸಲ್ಟ್ ಕಾಣಿಸ್ಕೊಳ್ಳುತ್ತೆ. ಇದೆ ನಾವು ಈ ಎರಡರಲ್ಲಿ ಸಿ ಒ ಸಿ ಆಗಲಿ ಇಲ್ಲ ಕೋಸೈಡ್ ಆಗಲಿ ಅದನ್ನು ಒಂದು ಒಂದನ್ನು ಆಯ್ಕೆ ಮಾಡಿಕೊಂಡು ಅದರ ಜೊತೆಗೆ metalaxyl mancozeb C O C sorry C O C metalaxyl mancozeb ಎರಡನ್ನು ಮಿಕ್ಸ್ ಮಾಡಿಕೊಂಡು ಡ್ರಿಪ್ ಮುಖಾಂತರ ಬಿಡೋದ್ರಿಂದ ಸ್ವಲ್ಪ ಈ ಮಣ್ಣಲ್ಲಿ ಏನು ಸ್ಪ್ರೆಡ್ ಆಗಿರ್ತೋ ಬ್ಯಾಕ್ಟೀರಿಯಾ ಅದನ್ನು ಸಾಧ್ಯವಾದಷ್ಟು ತಡೆಗಟ್ಬೋದು. ನಾವೇನಾದರೂ ನೆಗ್ಲೆಕ್ಟ್ ಮಾಡ್ಕೊಂಡಿದ್ದೀವಿ ಅಂದರೆ ಕಂಪ್ಲೀಟಾಗಿ ಬೆಳೆ ಎಲ್ಲ ಕ್ಲೋಸ್ ಆಗೋಗುತ್ತೆ. ಉಳಿದಿರ್ತಕ್ಕಂಥ ಬೆಳೆಗಳು ಆರೋಗ್ಯವಾಗಿ ಏನು ಕಾಣ್ತಾ ಇದ್ದಾವೋ ಆಲ್ರೆಡಿ ಇನ್ಫೆಕ್ಟೆಡ್ಗೆ ಒಳಗಾಗಿರ್ತವೆ. ಅದನ್ನು ಸಾಧ್ಯವಾದಷ್ಟು ನಾವು ಬೇಗ ಮುಂಚೆನೇ ನಾವು ಅಡ್ವಾನ್ಸ್ ಆಗಿ ಅದನ್ನು ಯೂಸ್ ಮಾಡ್ಕೊಂಡಿದ್ದಲ್ಲಿ ಖಂಡಿತ ಕಂಟ್ರೋಲ್ ಮಾಡ್ಕೋಬೋದು. ಇದರಲ್ಲಿ ಆಲ್ರೆಡಿ ಇನ್ಫೆಕ್ಟೆಡ್ ಆಗಿದೆ. ಸೊ ಉಳಿದಿರ್ತಕ್ಕಂಥ ಬೆಳೆಗಳನ್ನು ನಾವು ಕಾಪಾಡ್ಕೋಬೇಕಂತ ಹೇಳ್ಬಿಟ್ಟು ರೈತರಿಗೆ ನಾವು ಆಲ್ರೆಡಿ ಇವ್ರಿಗೆ ಸಜೆಸ್ಟ್ ಮಾಡಿದ್ದೀವಿ. ನಾವು ಇವಾಗ ನಿಮ್ಗೆ ಏನು ಹೇಳಿದ್ರೆ ಅದರ ಮುಖಾಂತರ ಅವರು ಖಂಡಿತ ಫಾಲೋ ಮಾಡಿ ಬಿಟ್ಟಿದ್ದಾರೆ. ಉಳಿದಿರ್ತಕ್ಕಂಥ ಏನು ರಿಮೈನಿಂಗ್ ಏನು ಕ್ರಾಪ್ ಇದೆಯೋ ಅದೆಲ್ಲ ಖಂಡಿತ ನಿಂತ್ಕೊಳ್ತದೆ. ಸೊ ದಯವಿಟ್ಟು ಯಾರ ಹತ್ರ ಆದರೂ ನಿಮಗೆ ಇದೇ ರೀತಿಯ ಸಮಸ್ಯೆ ಆಗ್ತದೆ, ದಯವಿಟ್ಟು ಮುಂಚೆ ಹೋಗ್ಬಿಟ್ಟು ನಿಮ್ಮ ಬೆಲೆಯಲ್ಲಿ ಕೆಳಗಡೆ ಸ್ಟೆಮ್ ಹತ್ರ ಮತ್ತು ಎಲೆಗಳ ಅಂಚು ಕೆಳಗೆ ಭಾಗದಲ್ಲಿ ಬಾಟಮ್ ದಿವಸ ಇರುತ್ತಲ್ಲ ಅಲ್ಲೊಂದು ಸಲ ಚೆಕ್ ಮಾಡ್ಕೊಳ್ಳಿ, ಫಂಗಲ್ ಡಿಸೀಸ್ ಏನಾದರೂ ಕಾಣ್ತಾ ಇದೆಯಾ ಅಂತ. ಆ ಥರ ಏನಾದರೂ ಇದೆ ಸ್ವಲ್ಪ ಎಚ್ಚೆತ್ಕೊಳ್ಳಿ, ಸರಿನಾ? ಸೊ ಇಷ್ಟು ಈ ಕೋಸಲ್ಲಿ ಇವಾಗ ಆಗ್ತಾ ಇರ್ತಕ್ಕಂಥ ಸಮಸ್ಯೆ, ಈ ಸಮಸ್ಯೆ ಬಗ್ಗೆ ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರ್ತೋಗ್ಬೇಡಿ. Thank you.